ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಹೆಚ್ಚು ಏನು ನಾವು ನಮ್ಮ ವಾಗ್ದಾನದಂತೆ ಅನ್ನಭಾಗ್ಯದಲ್ಲಿ 5 ಕೆಜಿ ಹೆಚ್ಚು ಕೊಡ್ತೀವಿ ಅಂತ ಹೇಳಿ ಮೊದಲು ನಗದು ಕೊಟ್ವಿ, ನಂತರ ಅಕ್ಕಿ ಕೊಟ್ವಿ. ಭಾಳಷ್ಟು ದೂರುಗಳು ಬಂತು, ಕಾಳಸಂತೆಯಲ್ಲಿ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಅಂತೇಳಿ. ಅದರಿಂದ ರೈತರ ಜನಕ್ಕೆ, ಬಡವರಿಗೆ ಉಪಯೋಗ ಆಗಲಿ ಅಂತೇಳಿ ಇಂದಿರಾ ಕಿಟ್ ಅಂತೇಳಿ ನನ್ನ ಕ್ಯಾಬಿನೆಟಲ್ಲಿ ಪಾಸ್ ಮಾಡಿದ್ದೀವಿ. 1 ಕೆಜಿ ತೊಗರಿಬೇಳೆ, ಇನ್ನೊಂದು ಹೆಸರುಬೇಳೆ, ಸಕ್ಕರೆ, ಉಪ್ಪು, ಎಣ್ಣೆ, ಈ ಇಷ್ಟು ಐಟಮ್ಸನ್ನು ಕೊಡುವಂಥದ್ದಕ್ಕೆ ಸುಮಾರು 590 ರೂಪಾಯಿ ಅಂದಾಜು ಹಣದಲ್ಲಿ ಕೊಡುವಂಥದ್ದಕ್ಕೆ. ಅಂದರೆ ಇದು ಹೆಂಗಾಗುತ್ತೆ ಅಂದರೆ, ಒಂದು ಮನೆಯಲ್ಲಿ 5 ಜನ ಇದ್ದರೆ ಮಾತ್ರ ಈ ಫುಲ್ ಕಿಟ್ ಬರ್ತದೆ. ಕಮ್ಮಿ ಜನ ಇದ್ದಾಗ, ಯಾಕಂದರೆ ಅವರಿಗೆ 5 ಕೆಜಿ ಲೆಕ್ಕದಲ್ಲಿ ಏನು ಕೊಡ್ತೀವಿ, ಆ ದುಡ್ಡಿಗೆ ಅನುಗುಣವಾಗಿ ಕೆಲವರಿಗೆ ಅರ್ಧ ಅರ್ಧ ಕೆಜಿ ಬರ್ಬೋದು. ಆಮೇಲೆ ಎಲ್ಲರೂ ಸರಿ ಏನೋ ಸರಾಗವಾಗಿ ಎಲ್ಲರಿಗೂ ಒಂದೊಂದು ಕೆಜಿ ಬರ್ತದೆ ಅಂತ ಊಹಿಸ್ಕೋಬಾರ್ದು. ಅವ್ರ ಮನೆಯಲ್ಲಿ ಎಷ್ಟು ಜನ BPL ಕಾರ್ಡಲ್ಲಿ ಇರ್ತಾರೆ, ಅದರ ಆದ್ಯತೆ ಮೇರೆಗೆ, ಅದರ ಆಧಾರದ ಮೇಲೆ ಸಿಗುತ್ತೆ. ಇದೊಂದು ಪ್ರಾಯೋಗಿಕವಾಗಿ ಒಂದು ವರ್ಷ ಮಾಡೋಣ, ಯಾವ ಯಾವ ರೀತಿ ಇದಕ್ಕೆ ಸ್ಪಂದನೆ ಬರ್ತದೆ, ಇದರಲ್ಲಿ ಏನಾದರೂ ಲೋಪದೋಷಗಳು ಮತ್ತೊಂದು ಬರ್ತದವ ಇಲ್ಲ ಅಂತಕ್ಕಂಥದ್ದನ್ನು ಗಮನಿಸಿ ಆಮೇಲೆ ಕಾರ್ಯಕ್ರಮವನ್ನು ಮುಂದುವರ್ಸೋಂಥದ್ದು ಮಾಡ್ತಾರೆ. ಈಗ ಸದ್ಯಕ್ಕೆ ಈಗ ಮಾಡೋಣ, ಮುಂದೆ ತೀರ್ಮಾನ ಮಾಡೋಣ ಅಂತ.
ಇದರಿಂದ ಯಾವ ರೀತಿ ಅನುಕೂಲ?
ಅದೇ ರೀತಿ ಬೈರಸಂದ್ರ ರಸ್ತೆ, ಅದೊಂದು ಭಾಳ ವರ್ಷಗಳಾಗಿತ್ತು, ನಮ್ಮ ತಂದೆಯವರು ಶಾಸಕರಿದ್ದಾಗ ಮಾಡಿದಂಥ ರಸ್ತೆ, ಅದನ್ನು ಮರುಡಾಂಬರೀಕರಣ ಮಾಡ್ತಾಯಿದ್ದೀವಿ. ಭೂಮಿಶೆಟ್ಟಹಳ್ಳಿಯಿಂದ ಇದು SBI ರೋಡಿಂದ ಭೂಮಿಶೆಟ್ಟಹಳ್ಳಿವರೆಗೂ ಅದು ರೋಡ್ ಭಾಳ ಹಾಳಾಗಿತ್ತು, ಅದಕ್ಕೆ ಸುಮಾರು 1.25 ಕೋಟಿ ಹಾಕಿದ್ದೀವಿ. ಹಾಗೆ ಅದೇ ರೀತಿ ಆದರ್ಶ ಶಾಲೆ ಕೂಡ ಬೇರೆ ಇನ್ನೊಂದು ಸ್ಕೀಮಲ್ಲಿ ನಾನು ರಸ್ತೆ ಮಾಡಿಸ್ತೀನಿ ಅಂತೇಳಿ ಅದನ್ನೊಂದು ಮಾಡಿಸೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಇದು ಪೂಜೆ ಮಾಡಿದ್ದೀವಿ. ಈಗ ಇಲ್ಲಿ ಭಾಳ ವರ್ಷಗಳ ಬೇಡಿಕೆ ಇದೆ, ಬಂದವರಪಲ್ಲಿ ಅಂತ ಒಂದು ಸಣ್ಣ ಗ್ರಾಮ ಇದೆ, ಸುಮಾರು ವರ್ಷಗಳ ಬೇಡಿಕೆ ಇದೆ. ಇವಾಗ ಇಲ್ಲಿ ಆನಪಲ್ಲಿ ಊರಿನ ಒಂದು ಸಿಮೆಂಟ್ ರಸ್ತೆ ಇದೆ, ಅಲ್ಲಿಂದ ಹಿಡಿದು ಇಲ್ಲಿ ಬಂದು ಇದೇ ರೀತಿ ಒಳಗೆ ಊರಿದೆ ಬಂದವರಪಲ್ಲಿ ಅಂತ, ಆ ಊರಿಗೆ ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಮತ್ತು ಇತರೆ ನಂದಿಗಾನಹಳ್ಳಿಯಲ್ಲಿ ಈಗ SCPಯಲ್ಲಿ ಕೆಲವು ರಸ್ತೆಗಳು ತೊಗೊಂಡಿದ್ದೀವಿ. ಆಮೇಲೆ ಕೆಲವು ಹಿಂದೆ ಈಗ ಏನೋ ವಾಲ್ಮೀಕಿ ಭವನ ಏನು ಒಂದು ನಮ್ಮ ಸೊಸೈಟಿದು ಒಂದು ಉಗ್ರಾಣ ಉದ್ಘಾಟನೆ ಇದೆ, ನಂದಿಗಾನಹಳ್ಳಿ ಮುಗ್ಮಲ್ಲ ಸೊಸೈಟಿದು. ಈ ರೀತಿ ನಾಗರಾಜ್ ಹೊಸಳ್ಳಿಯಲ್ಲಿ SCPಯಲ್ಲಿ ನಾವು ರಸ್ತೆ ಕಾಮಗಾರಿ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತು 8 ಕೋಟಿ 94 ಲಕ್ಷದ ವರೆಗೂ ಇವತ್ತು ಕಾಮಗಾರಿಗಳ ಒಂದು ಪ್ರಾರಂಭೋತ್ಸವವನ್ನು ಮತ್ತು ಇದು ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ.